ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
పల్నాడు పులి బిడ్డ కడుపులో పుట్టిన వీరుడవో, మాచర్ల జనగుండె సప్పుడై పెరిగిన ధీరుడవో, పోరాటంలో పొత్తునువై వెలిగిన సూర్యుడువో, పసుపు జెండను వీడనట్టి మా పేదల పెన్నిదివో, రౌడీ గల్ల రాజ్యంలో నా రణమై సాగినవో, గుండా గల్ల గుండెల్లో నా గుణపం అయినావో, ఉక్కు పిడికిలై ఉరిమినావు ఉద్యమ నాయకుడా. బ్రహ్మన్నా నీ వెంట కదిలేను ఈ జనము, బ్రహ్మన్నా నీవేలే మా చర్లకు ధైర్యం. ఓ బ్రహ్మన్నా నీ వెంట కదిలేను ఈ జనము, బ్రహ్మన్నా నీవేలే మా చర్లకు ధైర్యం.
ಎಲ್ಲರಿಗೂ ಭಗವಾನ್ ಮಹಾವೀರರ ಜಯಂತಿಯ ಶುಭಾಶಯಗಳು. ಜಗತ್ತಿಗೆ ಅಹಿಂಸಾ ಪರಧರ್ಮವನ್ನು, ಶಾಂತಿ, ಸಹಬಾಳ್ವೆ, ಸಹಿಷ್ಣುತೆಯನ್ನು ಜಗತ್ತಿಗೆ ಸಾರಿದ ಮಹಾನ್ ಆ, ಸಂತ ನಮ್ಮ ಮಹಾವೀರವರ ಜಯಂತಿ. ಇವತ್ತಿನ ದಿನ ಮತದಾನ ಜಾಗೃತಿ ಯಾಕೆ ಮಾಡ್ತಾ ಇದೀವಿ ಅಂದರೆ, ಅವರ ಹಲವಾರು ತತ್ವಗಳು, ಆದರ್ಶಗಳು ಈಗಿನ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ, ಆಮೇಲೆ ಎಲ್ಲ ಪ್ರಜೆಗಳು ಅಳವಡಿಸಿಕೊಳ್ಳಬೇಕಾಗಿದೆ. ಅವರು ಹೇಳಿದ್ದು ಶಾಂತಿ, ಸತ್ಯ ಮತ್ತು ಪರಧರ್ಮ.
ಅಹಿ- ಅಹಿಂಸಾ ತತ್ವ ಮತ್ತು ಇನ್ನೂ ಒಂದು ನಾಲ್ಕನೇ ತತ್ವ ಕದಿಯೋದು. ಹೌದು, ಕದಿಯ ಕದಿಯೋದನ್ನ ಆ, ಇನ್ನೊಬ್ಬರ ವಸ್ತುವನ್ನ ತಗೊಳ್ಳೋದನ್ನ ಅವರು ಬೇಡ ಅಂತ ಅವಾಗೇ ಹೇಳಿದ್ರು ಈ ಪುಸ್ತಕ ಪೂರ್ವದಲ್ಲೇ. ಅಂದ್ರೆ ನಾವು ಮತವನ್ನು ಹಾಕ್ಬೇಕಾದ್ರೆ, ಮತ ಜಾಗೃತಿಯನ್ನು ನಾವು ಮಾಡ್ಬೇಕಾದ್ರೆ ನಾವು ಮೊದಲು ಹೇಳೋದದೇ, ಮತವ ಪ- ಪವಿತ್ರವಾದ ಮತ, ಅದನ್ನ ನೀವು ದಾನ ಮಾಡಬೇಕು, ಯಾವ ಕಾರಣಕ್ಕೂ ಅದನ್ನ ಮಾರಾಟ ಮಾಡಬಾರ್ದು. ಹಾಗಾಗಿ ಈಗ ಮುಂದಿನ ತಿಂಗಳು ಏನು ಲೋಕಸಭಾ ಚುನಾವಣೆ ಮೇ ಏಳನೇ ತಾರೀಕಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆವರೆಗೆ ಆರು ಗಂಟೆವರೆಗೆ ಆ ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ಎಲ್ಲ ಮತ ಬಾಂಧವರು, ಪ್ರಜ್ಞಾವಂತರು ಮತವನ್ನು ಹಾಕಿ ಅತ್ಯ ಅತ್ಯಧಿಕ ಮತವನ್ನು ಹಾಕಿ ಪ್ರಜಾಪ್ರಭುತ್ವವನ್ನು ಗೆಲ್ಲಿಸಬೇಕಂತ ಹೇಳ್ತಾ, ಆ, ಮತ್ತು ಈ ಈ ಹಬ್ಬ ಏನಿದೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಏನು ನಮ್ಮ ಮತದಾನ ಹಬ್ಬ ಬರುತ್ತೆ. ಆ ದೇಶದ ಋಣವನ್ನು ನಾವು ತೀರಿಸ್ಬೇಕಾದ್ರೆ ಇದೊಂದು ನಮಗೆ ಅವಕಾಶ. ನಾವು ಮತವನ್ನು ಎಲ್ಲರೂ ಸ್ವಇಚ್ಛೆಯಿಂದ ಭಕ್ತಿಯಿಂದ ಮತ ಚಲಾಯಿಸಿ ಈ ದೇಶದ ಋಣವನ್ನು ತೀರಿಸ್ಕೋಬೇಕಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಮಹಾವೀರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಸಾರ್ವಜನಿಕರಿಗೆ, ನಾಗರಿಕರಿಗೆ ಮೊದಲನೇದಾಗಿ ನಮಸ್ಕಾರಗಳು. ಇವತ್ತಿನ ದಿನ ಸಹ ನಮ್ಮ ದೇಶಾದ್ಯಂತ ಭಗವಾನ್ ಮಹಾವೀರರ ಜಯಂತಿ ಕಾರ್ಯಕ್ರಮ ಸಹ ಇದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಮತ್ತು ನಾಗರಿಕರಿಗೂ ಮಹಾವೀರ ಜಯಂತಿಯ ಶುಭಾಶಯಗಳು ಸಹ. ಮತ್ತು ಈಗಾಗಲೇ ದೇಶಾದ್ಯಂತ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ದೇಶಾದ್ಯಂತ ನಡೀತಾ ಇದೆ. ಏಳು ಹಂತಗಳಲ್ಲಿ ಈ ಮತದಾನ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಮೊನ್ನೆ ಮೊನ್ನೆ ದಿನ ಹತ್ತೊಂಬತ್ತನೇ ತಾರೀಕಿಗೆ ಮೊದಲನೇ ಹಂತದ ಚುನಾವಣೆ ಕಾರ್ಯಕ್ರಮ ನಡೆದಿದೆ. ಈ ಚುನಾವಣೆ ಅಂದರೆ ದೇಶಕ್ಕೆ ಒಂದು ಭವಿಷ್ಯದಲ್ಲಿ ನಮ್ಮ ಸರ್ಕಾರ ರೂಪಿಸಲಿರುವ ಮತ್ತು ನಮ್ಮನ್ನು ಆಳುವ ಅಥವಾ ನಾವು ಸಾರ್ವಜನಿಕರಾಗಿ ಉಪಯೋಗಕ್ಕಂಥ ಸರ್ಕಾರ, ಆಡಳಿತ ನಡೆತಕ್ಕಂಥ ಸರ್ಕಾರ, ಉತ್ತಮವಾದಂಥ ಸದೃಢವಾದಂಥ ಸರ್ಕಾರ ನಾವು ಆರಿಸಬೇಕಾಗಿದ್ದ ಕರ್ತವ್ಯ ನಮ್ಮ ಮೇಲಿದೆ. ನಮ್ಮ ಸಂವಿಧಾನದ ಪ್ರಕಾರ ಹೇಗೆ ಕರ್ತವ್ಯ ಮತ್ತು ಹಕ್ಕುಗಳಿವೆ, ಅದೇ ರೀತಿ ನಮ್ಮ ಕರ್ತವ್ಯ ಒಂದು ಸಹ ಮುಖ್ಯವಾಗಿದೆ. ಅಂಥದ್ರಲ್ಲಿ ಮತದಾನ ಸಹ ಮಹತ್ವದದ್ದು. ಮತದಾನ ಕಾರ್ಯಕ್ರಮ ಅಥವಾ ಮತದಾನ ಮಾಡೋದು ಸಹ ನಮ್ಮ ಹಕ್ಕು ಜೊತೆಗೆ ನಮ್ಮ ಮೂಲ ಕರ್ತವ್ಯವೂ ಸಹ ಹೌದು. ದೇಶಕ್ಕಾಗಿ ಅಥವಾ ನಮಗಾಗಿ ನಾವು ಏನು ಹಕ್ಕುಗಳನ್ನು ಕೇಳ್ತಾ ಇದ್ದೀವಿ, ಅದ್ರ ಜೊತೆಗೆ ನಾವು ಸರ್ಕಾರಕ್ಕೆ ನಮ್ಮ ಕರ್ತವ್ಯಗಳನ್ನು ಸಹ ಪಾಲಿಸಬೇಕಾಗಿದೆ. ಮತದಾನ ಅನ್ನೋದು ಸರ್ವಶ್ರೇಷ್ಠವಾದದ್ದು. ಹೇಗೆ ನಾವು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತೀವಿ, ಅದೇ ರೀತಿ ಮತದಾನ ದಿನ ಏನು ಮತದಾನ ದಿನ ನಮ್ಮ ಕರ್ನಾಟಕ ಈ ಭಾಗದಲ್ಲಿ ಮೇ ಏಳನೇ ತಾರೀಕು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮುಂಜಾನೆಯಿಂದ ಸಂಜೆಯವರೆಗೂ ಸಹ ಸುಮಾರು ತಾಸುಗಳವರೆಗೆ ಅವಕಾಶ ಕೊಟ್ಟಿದೆ ಸರ್ಕಾರ ಅಥವಾ ಚುನಾವಣಾ ಆಯೋಗ. ಆ ಪ್ರಕಾರವಾಗಿ ನಾವು ಮುಂಚಿತವಾಗಿ ನಮಗೆ ಇಷ್ಟಪಟ್ಟಂತ ಅಭ್ಯರ್ಥಿಗೆ, ಸೂಕ್ತವಾದಂಥ ಅಭ್ಯರ್ಥಿಗೆ ಮತ ಚಲಾಯಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ಒಂದು ಸರ್ಕಾರ, ಉತ್ತಮವಾದಂಥ ಸರ್ಕಾರ ಮತ್ತು ದೇಶದ ಅಭಿವೃದ್ಧಿ, ದೇಶದ ಒಂದು ಭವಿಷ್ಯಕ್ಕಾಗಿ ನಾವೆಲ್ಲರೂ ಮತದಾನ ಮಾಡಿ ನಮ್ಮ ಸರ್ಕಾರವನ್ನು ನಮ್ಮ ಕೈಯಲ್ಲಿ, ಪ್ರಜೆಗಳ ರಾಜ್ಯ ಇದು, ಪ್ರಜಾಪ್ರಭುತ್ವ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ, ಪ್ರಜೆಗಳೇ ನಡೆಸ್ತಕ್ಕಂಥ ಸರ್ಕಾರ, ಭವ್ಯವಾದಂಥ ನಮ್ಮ ಈ ಸಂವಿಧಾನ. ಆ ದಿಶೆಯಲ್ಲಿ ನಾವೆಲ್ಲ ಸಂವಿಧಾನಕ್ಕೆ ಬದ್ಧರಾಗಿ ಉತ್ತಮವಾದಂಥ ಸರ್ಕಾರ ಮತ್ತು ಚುನಾವಣೆಯನ್ನು ಮತದಾನ ಮಾಡುವುದು ನಮ್ಮೆಲ್ಲ ಕರ್ತವ್ಯ. ದಯವಿಟ್ಟು ಎಲ್ಲಾ ಮತದಾರರು ಯಾರು ಹದಿನೆಂಟನೇ ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಮತದಾರರು ಈ ಒಂದು ಚುನಾವಣಾ ಸಂದ ಒಂದು ಮತದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಈ ಸಾರ್ವತ್ರಿಕ ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕಂತ ನಾವು ಈ ಒಂದು ಚುನಾವಣಾ ಮತ್ತು ನಮ್ಮ ರಾಯಭಾರಿಗಳಾದಂಥ ನಮ್ಮ ಡಾಕ್ಟರ್ ಮಾಲಿ ಪಾಟೀಲ್ ಸರ್ ಅವರು ಮತ್ತು ಮೆಹಬೂಬ್ ಕಿಲ್ಲೇದಾರ್ ಸರ್ ಅವರು ಉತ್ತಮವಾದಂಥ ಈಗಾಗಲೇ ಇಡೀ ಜಿಲ್ಲೆಯಾದ್ಯಂತ ಈ ಮತದಾನ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಸಹ ನಾವೆಲ್ಲ ಸಹಕಾರ ನೀಡಿ ಮತ್ತು ನಮ್ಮ ಸರ್ಕಾರದ ಸೂಚನೆಗಳನ್ನು, ಚುನಾವಣಾ ಆಯೋಗದ ಸೂಚನೆಗಳನ್ನು ಪಾಲಿಸುತ್ತಾ ಸುಭದ್ರವಾದಂಥ ಸರ್ಕಾರ ನಡೆಸಲಿಕ್ಕೆ ನಮ್ಮಿಂದ ನಾವು ಮತದಾನದ ಒಂದು ಹಕ್ಕನ್ನು ಚಲಾಯಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರೂ ಮತದಾನದಲ್ಲಿ ಭಾಗವಹಿಸ್ರಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವಾಗಲಿ ಅಂತ ಹೇಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಮೆಹಬೂಬ್ ಕಿಲ್ಲೆದಾರ್, ಜಾನಪದ ಕಲಾವಿದ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಆ, ರಾಯಭಾರಿ. ಆ, ತಮ್ಮೆಲ್ಲರಲ್ಲಿ ಒಂದು ಆ, ಮನವಿ ಮಾಡಿಕೊಳ್ಳೋದೇನಪ್ಪಾ ಅಂತಂದ್ರೆ, ಮೇ ಏಳರಂದು ನಡೆಯುವಂತಹ ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕಡ್ಡಾಯವಾಗಿ ಮತವನ್ನು ಹಾಕೋಣ ಮತ್ತು ಹಾಕಿಸೋಣ ಅಂತ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ನನ್ನ ಮತ ನನ್ನ ಹಕ್ಕು ಅನ್ನುವಂಥ ಒಂದು ಆ, ನಾಣ್ಣುಡಿಯಂತೆ ನಾವು ಆ, ನಮ್ಮ ಈ ಪ್ರಭ ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬವಾಗಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಕಡ್ಡಾಯವಾಗಿ ನಾವೆಲ್ಲರೂ ಮತವನ್ನು ಹಾಕೋಣ. ಅದರ ಜೊತೆಗೆ ನಾವು ಯಾವುದೇ ಆಮಿಷಗಳಿಗೆ ಒಳಗಾಗದೆ, ಸೀರೆ, ಕುಕ್ಕರ್, ಹಣ ಇತ್ಯಾದಿ ಆಮಿಷಗಳಿಗೆ ಒಳಗಾಗದೆ ನಾವೆಲ್ಲರೂ ಒಬ್ಬ ಆ, ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ಪ್ರಬುದ್ಧವಾದಂಥ ಒಂದು ಭವ್ಯ ಭಾರತವನ್ನು ಕಟ್ಟುವಲ್ಲಿ ನಾವೆಲ್ಲರೂ ಸಾಕ್ಷಿಯಾಗೋಣ ಅಂತ ಹೇಳ್ತಾ, ನನ್ನ ಮತ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು.